Audio Jungle.
ನಮಸ್ಕಾರ, ಇವತ್ತು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವು ನೋಡ್ತೀರಾ Karnataka today Kannada channel. ಪ್ರಿಯ ವೀಕ್ಷಕರೇ, ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ತ್ರಿಯಂಬಕಪುರ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದಂತಹ ಪ್ರೇಮ ರಾಮಚಂದ್ರ ಅವರು ನಮ್ಮ ಜೊತೆಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಸ್ವಾಗತ ಮ್ಯಾಮ್. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೆಂದರೆ ಒಬ್ಬ ಜನಪ್ರತಿನಿಧಿ ಆಗಬೇಕಾದ್ರೆ ಎಷ್ಟೆಲ್ಲ ಹೋರಾಟ, ವೃತ್ತಿ, ವಿದ್ಯಾಭ್ಯಾಸ, ಜೀವನ ಜನಗಳಿಗೆ ತಲುಪಿಸ್ಕೊಡಿ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಮೇಡಮ್, ಮೊದಲಿಗೆ ನಿಮ್ಮ ಹುಟ್ಟೂರು, ಬಾಲ್ಯ ಒಂದಿಷ್ಟು ಮಾಹಿತಿ ಕೊಡಿ.
ಸರ್, ನನ್ನೂರು ಸಾಗರ ತಾಲೂಕು, ಲಾಸ್ಟ್ ಬಾರ್ಡ್ರು ಶಿಕಾರಿಪುರದ ಹತ್ತಿರ ಬಂತು. ನಂದು ತ ಸಾಗರ ತಾಲೂಕು, ನನ್ನ ತಾಯಿ ಊರು. ನನ್ನ ಹೆಸರು ಪ್ರೇಮ ಪ್ರೇಮ ರಾಮಚಂದ್ರ ಅಂತ. ನಾನು ಹುಟ್ಟಿದ್ದು ಹಿರಿಯರ್ಕ ಅಂತ ಸಾಗರ ತಾಲೂಕಲ್ಲಿ. ನನಗೆ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಎಲ್ಲ ಇದ್ದಾರೆ. ನನ್ನ ತಂದೆ ತಾಯಿ ಎಲ್ಲ ಇದು ಈಗ ಡೆತ್ ಆಗಿದ್ದಾರೆ. ನನ್ನ ವಿದ್ಯಾಭ್ಯಾಸ ಸ ಎಸ್ ಎಲ್ ಸಿ.
ಸರ್, ನಿಮ್ಮೊಂದು ಕಿರು ಪರಿಚಯ ಸರ್.
ನನ್ನ ಹೆಸರು ತೀರ್ಥಹಳ್ಳಿ ತಾಲೂಕು ಯು ಟಿ ರಾಮಚಂದ್ರ, ಉಡಿಕೇರಿ ಗ್ರಾಮ, ತ್ರಿಯಂಬಕ ಗ್ರಾಮ ಪಂಚಾಯತಿ. ತಂದೆ ಹೆಸರು ಯು ಎಸ್ ತಿಮ್ಮನಾಯ್ಕ ಸಣ್ಣಮ್ಮ ಅಂತೇಳಿ. ನಮ್ಮ ತಂದೆ ತಾಯಿಗೆ ಅವಿದ್ಯಾವಂತರು. ನನ್ನನ್ನು ಮತ್ತು ಎಂಟು ಜನ ತಂಗಿಯರು ನನಗೆ. ಎಲ್ಲರೂ ಎಮ್ ಎ ಎಲ್ಲ ಓದಿದ್ದಾರೆ, ಎಲ್ಲ ಮದುವೆ ಚೆನ್ನಾಗಿದ್ದಾರೆ. ಮಗ ತಮ್ಮ ಒಬ್ಬಿದ್ದಾನೆ. ನನ್ನ ವಿದ್ಯಾಭ್ಯಾಸ ಡಿಗ್ರಿ.
ಸರ್, ನಿಮ್ಮ ಕುಟುಂಬ ಬಗ್ಗೆ ಸರ್.
ಕುಟುಂಬದ ಬಗ್ಗೆ ಪ ನನಗೆ ನಾ ಪ್ರೇಮ ಅಂತೇಳಿ ಸಾಗರ ತಾಲೂಕು ಪ್ರೇಮ ಅಂತೇಳಿ ಮದುವೆ ಆಗಿದ್ದೀನಿ. ಮಕ್ಕಳು ಈಶನ್ನು, ಆಮೇಲೆ ಸಚಿನ್, ಎರಡು ಜನ ಗಂಡು ಮಕ್ಕಳು. ಒಬ್ಬ ಸಾಫ್ಟ್ವೇರ್ ಇಂಜಿನಿಯರು, ಒಬ್ಬ ಬಿಸ್ನೆಸ್ ಮಾಡ್ತಾಯಿದ್ದಾನೆ.
ಮೇಡಮ್, ನಿಮಗೆ ರಾಜಕೀಯಕ್ಕೆ ಬರ್ಬೇಕನ್ಸಿದ್ಯಾ ಯಾವಾಗ?
ರಾಜಕೀಯಕ್ಕೆ ಬರಬೇಕು ಅಂತ ನನಗೆ ಫಸ್ಟ್ ನಂದು ಹುಟ್ಟಿದ ಮನೇಲಿ ನನ್ನ ಅಣ್ಣನೂ ರಾಜಕೀಯದವನೇ ಆಗಿದ್ದ. ಬಟ್ ಇಲ್ಲಿ ಬಂದಮೇಲೆ ನಮ್ಮ ಮನೆಯವರಿಗೆ ತುಂಬ ಅವರು ರಾಜಕೀಯದಲ್ಲಿ ಇದ್ದರು, ಆಸಕ್ತಿ ಬಂತು. ಊರಿನವರೆಲ್ಲರೂ ಏನೋ ನಮ್ಮ ಊರಿಗೆ ಕುಗ್ಗು ಗ್ರಾಮ ಆಗಿದೆ, ಇಂಪ್ರೂವ್ಮೆಂಟ್ ಏನೂ ಇಲ್ಲ, ನೀವು ನಿಂತ್ಕೊಂಡ್ರೆ ಏನಾರು ಒಂದು ಇಂಪ್ರೂವ್ಮೆಂಟ್ ಆಗ್ಬೋದು, ನೀವೆಲ್ಲರೂ ಎಲೆಕ್ಷನಿಗೆ ನಿಲ್ಲಿ ನಿಲ್ಲಿ ಅಂತ ತುಂಬ ಪ್ರೋತ್ಸಾಹ ಮಾಡಿದ್ರು. ನಮ್ಮ ಮನೆಯವರು ರಾಜಕೀಯದಲ್ಲಿದ್ದರು, ಆಸಕ್ತಿ ಬಂತು ನಮಗೆ. ಆಮೇಲೆ ರಾಜಕೀಯಕ್ಕೆ ಬಂದೆ ನಾನು. ಜನ ಎಲ್ಲ ಪ್ರೋತ್ಸಾಹ ನೀಡಿ ನನ್ನ ಸಹಕಾರ ಮಾಡಿದ್ರು.
ಮೇಡಮ್, ಮೊದಲಿಂದ ನೀವು ಸಮಾಜ ಸೇವೆ ಮಾಡ್ಕೊಂಡ್ ಬಂದಿದ್ದೀರಾ?
ಮೊದಲೇ ನನ್ನ ತಾಯಿ ಊರಲ್ಲಿ ನನ್ನ ಅಣ್ಣ ಸಮಾಜ ಸೇವೆ ಮಾಡ್ಕೊಂಡು ಕಾಗೋಡು ತಿಮ್ಮಪ್ಪನವ್ರ ಜೊತೆಗೆ ಇದ್ದರು ಅವರು. ಇಲ್ಲಿ ಬಂದ ಮೇಲೆ ಬಂದ ನಂತರ ನಾನು ಸ್ವಲ್ಪ ಗ್ಯಾಪ್ ಆಗಿತ್ತು. ಆಮೇಲೆ ಇವರು ರಾಜಕೀಯದಲ್ಲಿ ಇದ್ದಿದ್ರ ನಂತರ ನನಗೆ ಮುಂದುವರಿಯೋಕ್ಕೆ ಅವಕಾಶ ಆಯಿತು. ಸಂಘ ಸಂಸ್ಥೆಯಲ್ಲಿದ್ದೆ ಸರ್, ಎಲ್ಲ ಸಂಘ ಸಂಸ್ಥೆ, ನಮ್ಮ ಜಾತಿ ಸಂಘಟನೆಗಳಲ್ಲಿ ಎಲ್ಲದರಲ್ಲೂ ತೊಡಸ್ಕೊಂಡಿದ್ದೆ ನಾನು. ಹಾಗಾಗಿ ನನಗೆ ಒಂಚೂರು ಈಜಿ ಆಯಿತು ರಾಜಕೀಯಕ್ಕೆ ಬರೋಕ್ಕೆ.
ನೀವೇನೇನು ಸಮಾಜ ಸೇವೆ ಮಾಡಿದ್ದೀರಾ ಸರ್?
ನಾವು ಸಮಾಜ ಸೇವೆ ಅಂದರೆ ಎಲ್ಲರಿಗೂ ಕಷ್ಟ ಕಷ್ಟ ಇದ್ದರೆ ಎಲ್ಲರಿಗೂ ಅನುಕೂಲ ಮಾಡಿದ್ವಿ. ಕೋರ್ಟು ಕಚೇರಿ ಎಲ್ಲ ಪ್ರತಿಯೊಂದು ದೇವಸ್ಥಾನಕ್ಕೆ ಕಮ್ಮಿ ದೇವಸ್ಥಾನ, ಆಮೇಲೆ ಸಾರ್ವಜನಿಕ ಜೀವನದಲ್ಲಿ ಎಷ್ಟೇ ತೊಂದರೆ ಆದರೂ ನಾವು ಅದು ಅರ್ಧ ರಾತ್ರಿ ಆದರೂ ಹೋಗ್ತೀನಿ, ಕೆಲಸ ಹೆಲ್ಪ್ ಮಾಡ್ತೀನಿ ಬಡವರಿಗೆ. ನಮ್ಮ ಕೈಯಿಂದ ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ.
ಮೇಡಮ್, ಪ್ರತಿಯೊಬ್ಬರ ಜೀವನದಲ್ಲಿ ಮಾರ್ಗದರ್ಶಕ ಇರ್ತಾರಲ್ಲ, ನಿಮ್ಮ ಜೀವನದ ಮಾರ್ಗದರ್ಶಕರು?
ನಮ್ಮ ಜೀವನದ ಮಾರ್ಗದರ್ಶಕರು ನಮ್ಮ ಯಜಮಾನ್ರು, ನನ್ನ ಮಕ್ಕಳು ಸರ್. ನನ್ನ ಮಕ್ಕಳು ನನ್ನ ಮಕ್ಕಳು ತುಂಬಾ ಪ್ರೋತ್ಸಾಹ ಮಾಡ್ತಾರೆ, ಮನೆಯವರು ತುಂಬ ಪ್ರೋತ್ಸಾಹ ಮಾಡ್ತಾರೆ, ನನ್ನ ಕುಟುಂಬದವರು, ನನ್ನ ತಾಯಿ ಮನೆಯವ್ರು ಇರ್ಬೋದು, ನನ್ನ ಗಂಡನ ತಮ್ಮ ಇರ್ಬೋದು, ನನಗೆ ಬೆನ್ಗಾವಲಾಗಿ ತುಂಬ ಪ್ರೋ ನನ್ನ ಊರಿನವರು, ಮುಖ್ಯವಾಗಿ ನನ್ನ ಊರಿನವರು, ಉಡಿಕೆರೆ ಗ್ರಾಮದವರು.
ನಿಮಗೆ ಮಾರ್ಗದರ್ಶಕರು?
ನಮಗೆ ಮಾರ್ಗದರ್ಶಕರು ನಾವು ಮೊದಲಿಂದ ಆರ್ ಎಸ್ ಎಸ್ಸಲ್ಲಿದ್ದೆ. ತಂದೆ ತಾಯಿನೂ ನಮಗೆ ಸಪೋರ್ಟ್ ಮಾಡಿದರು, ಹಿರಿಯರು, ಊರಿನ ಗ್ರಾಮಸ್ಥರು ಎಲ್ಲ ನನ್ನ ಎಲ್ಲದಕ್ಕೂ ಸಪೋರ್ಟ್ ಮಾಡಿದರು ನನಗೆ.
ಮೇಡಮ್, ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಲು ಕಾರಣ?
ಹಿಂದೆ ಹೇಳಿ ಫಸ್ಟ್ ಹೇಳ್ದಂಗೆ ನಂದು ಕುಗ್ಗು ಗ್ರಾಮ ಆಗಿತ್ತು, ಏನು ಇಂಪ್ರೂವ್ಮೆಂಟ್ ಇರಲಿಲ್ಲ. ಒಂದು ಅನುದಾನ ಇರ್ಬೋದು, ರೋಡ್ ಇರ್ಬೋದು, ಮತ್ತು ಸಮಸ್ಯೆಗಳು ತುಂಬ ಇತ್ತು, ನೀರಿನ ಸಮಸ್ಯೆಗಳು ಏನೇ ಇರಲಿ. ಪಾಪ ಎಲ್ಲರೂ ನಾನು ನನಗೆ ಹಲುಸಲೆ ಗ್ರಾಮ, ಉಡಿಕೆರೆ ಗ್ರಾಮ ಎರಡೂ ಸೇರಿ ಬಂತು. ಅವರೆಲ್ಲರೂ ನನಗೆ ಪ್ರೋತ್ಸಾಹ ನೀಡಿ, ಪ್ರೇಮಕ್ಕ ನೀವು ನಿಲ್ಬೇಕು, ನಿಮಗೆ ತುಂಬ ಆಸಕ್ತಿ ಇದೆ ರಾಜಕೀಯದಲ್ಲಿ, ಸಂಘ ಸಂಸ್ಥೆಯಲ್ಲಿ ಎಲ್ಲದರಲ್ಲಿ ನೀವು ಒಂದು ಅಧ್ಯಕ್ಷರಾಕೊಂಡು ಪ್ರತಿಯೊಂದರಲ್ಲೂ ನಾಲೆಡ್ಜ್ ಇದ್ದೀರಾ, ನಿಮ್ಮನ್ನು ಗೆಲ್ಸೋ ಜವಾಬ್ದಾರಿ ನಂದು, ನೀವು ಗೆಲ್ಲಿ ನಮ್ಮ ಊರಿಗೆ ಸಹಕಾರ ತುಂಬ ಸಹಕಾರ ಮಾಡಿ, ನೀರು ಇರ್ಬೋದು, ಒಂದು ಎನ್ ಆರ್ ಇ ಜಿ ಕೆಲಸ ಸರ್ ತುಂಬ ಮಾಡಿದ್ದೀನಿ ನನ್ನ ಗ್ರಾಮದಲ್ಲಿ.
ಮೇಡಮ್, ಮುಂದೆ ಬರುವ ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಇಚ್ಛಿಸ್ತೀರಾ?
ಇಲ್ಲ ಬೇಡ ಅಂತ ಇತ್ತು ಸರ್, ಎಲ್ಲರೂ ಜನ ಇಷ್ಟಪಟ್ಟರೆ ಟಿ ಪಿಗೆ ಕಂಟೆಸ್ಟ್ ಮಾಡೋಣ ಅಂತ ಇದ್ದೀನಿ ಸರ್, ಜನ ಇಷ್ಟಪಟ್ಟರೆ.
ಸರ್, ನಿಮ್ಗೆ ಏನಾರ ಆಸೆ ಇದೆ ಮುಂದೆ ಏನಾರ?
ನಮಗೇನು ಆಸೆ ಇಲ್ಲ, ನಮ್ಮ ಮನೇನು ಅವು ಸಹ ರಾಜಕೀಯಕ್ಕೆ ಸಪೋರ್ಟ್ ಮಾಡ್ತೀನಿ, ನಾನು ಸಪೋರ್ಟ್ ಮಾಡ್ತೀನಿ.
ಮೇಡಮ್, ನೀವು ಯಾವ ಪಕ್ಷದಿಂದ ರಾಜಕಾರಣ ಸ್ವಾಗತಿಸಿದ್ದು?
ಫಸ್ಟು ಸ್ಟಾರ್ಟಿಂಗಲ್ಲಿ ನಾವು ನಮ್ಮ ಕಾಂಗ್ರೆಸ್, ನಮ್ಮ ತಾಯಿ ಮನೇಲಿ ಇರ್ತಾ ನಾವು ಕಾಂಗ್ರೆಸ್ ಸರ್, ಕಾಗೋಡು ಪಿ ತಿಮ್ಮಪ್ಪನವರು ಬಂಗಾರಪ್ಪನವರು ಭಾರಿ ಹತ್ತಿರ ರಿಲೇಷನು. ಬಟ್ ಇಲ್ಲಿ ಬಂದಮೇಲೆ ಬಿ ಜೆ ಪಿ, ಈಗ ಇಂಡಿಪೆಂಡೆಂಟಾಗಿ ನಾನು ಬಿ ಜೆ ಪಿಯಿಂದ ಬೆ ಫಸ್ಟ್ ಸ್ಟಾರ್ಟಿಂಗಲ್ಲಿದ್ದೆ. ಬಟ್ ಅದು ಯಾವ ಈಗ ಯಾವ ಪಕ್ಷನೂ ಬೇಡ ಅಂತ ನಾನು ಇಂಡಿಪೆಂಡೆಂಟ್ ಇದ್ದೆ. ತುಂಬ ಜನ ಎಲ್ಲರೂ ನನಗೆ ಇಂಡಿಪೆಂಡೆಂಟಾಗಿ ನನಗೆ ಸಹಕಾರ ಮಾಡ್ತಿದ್ದಾರೆ ಸರ್.
ಮೇಡಮ್, ನಿಮ್ಮ ಜೀವನದ ಒಂದು ಸಂತೋಷಗಳಿಗೆ ಯಾವುದು?
ಜೀವನದ ಸಂತೋಷ ಅಂದರೆ ಎರಡು ಬಾರಿ ಅವಕಾಶ ನೀಡಿ ನನಗೆ ಜನ ಪ್ರೋತ್ಸಾಹ ನೀಡಿದಾರಲ್ಲ, ಅದೊಂದೇ ತುಂಬ ಖುಷಿ ಸರ್ ನನಗೆ. ಎಲ್ಲಿ ಹೋದರೂ ನನ್ನ ಜನ ಗುರುತಿಸ್ತಾರೆ. ಫಸ್ಟು ನಾನು ಸ್ಟಾರ್ಟಿಂಗಲ್ಲಿ ನಾನು ಬ ಉಡಿಕೇರಿ ಪ್ರೇಮ ಅಂದರೆ ಯಾರು ಅಂತ ಗೊತ್ತಿರಲಿಲ್ಲ. ಈಗ ನನ್ನ ಇಡೀ ತಾಲೂಕಲ್ಲಿ ಗುರ್ತಿಸೋ ಹಾಗೆ ನನ್ನ ಜನ ನನ್ನ ಬೆಂಬಲಿಸಿದ್ದಾರೆ, ಅದೊಂದೇ ಖುಷಿ ಸರ್ ನನಗೆ.
ಮೇಡಮ್, ನಿಮ್ಮ ಗ್ರಾಮದಲ್ಲಿ ಏನೇ ಸಮಸ್ಯೆಗಳಿತ್ತು, ನಿಮ್ಮ ಅವಧಿಯಲ್ಲಿ ಹೇಗೆ ಪೂರೈಸಿದ್ದೀರಾ?
ಸಮಸ್ಯೆ ಅದೇ ಹೇಳ್ದಂಗೆ ಸರ್, ಮನೆದು ನೀರಿಂದು, ಮನೆ ಹೌಸಿಂಗಿನ ತುಂಬ ಸಮಸ್ಯೆ ಇತ್ತು, ನೀರಿನ ತುಂಬ ಸಮಸ್ಯೆ ಇತ್ತು. ಹಳ್ಳ ಕೆರೆಗಳು ರಿಪೇರಿ ಆಗದೇ ತುಂಬ ವರ್ಷ ಆಗಿದ್ವು ಸರ್. ಎನ್ ಆರ್ ಇ ಜಿ ಕೆಲಸದಲ್ಲೆಲ್ಲ ಮಾಡಿದೆ. ಶುದ್ಧ ನೀರಿನ ಅದು ಭಾರಿ ತೊಂದರೆ ಇತ್ತು. ಶುದ್ಧ ನೀರಿನ ಘಟಕ ಮಾಡಿಸಿದ್ವಿ ಸರ್. ಮನೆ ಮನೆಗೆ ನಲ್ಲಿ ಕೂಡ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಇದರಲ್ಲಿದೆ ಸರ್, ಈಗ ಆನ್ಲೈನಲ್ಲಿದೆ. ಮನೆಗಳು ಅದೇ ಎಲ್ಲ ಮನೆ ನೀರಿಂದು, ಶೌಚಾಲಯ ಎಲ್ಲ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದೀವಿ ಸರ್.
ಮತ್ತೆ ಇನ್ನೇನು ಕೆಲಸಗಳಾಗಿದೆ ಸರ್?
ನಮ್ಮಲ್ಲಿ ರೋಡು ಎಲ್ಲ ಆಗಿದೆ, ಸಿ ರೋಡು, ಆಮೇಲೆ ನಮ್ಮ ಹೊಲ ನಮ್ಮ ದಾರಿ, ನಮಗೆ ಎಲ್ಲ ರೀತಿಯಲ್ಲೂ ಅನುಕೂಲ ಆಗಿದೆ.
ಸರ್, ರುದ್ರಭೂಮಿ ಸಮಸ್ಯೆ ಇತ್ತ ನಿಮ್ಮ ಅವಧಿ?
ರುದ್ರಭೂಮಿ ಸಮಸ್ಯೆ ನಮ್ಮಲ್ಲಿಲ್ಲ.
ಇವಾಗ ಹಾಲಿ ಏನೋ ಸಮಸ್ಯೆ ಇದೆ
ಹಾಲಿ ಬಗೆಹರಿದಿದೆ ಸ್ವಲ್ಪ ಮಾಡ್ತೇವೆ ನಮ್ಮ ಕ.
ಏನೇನು ಕೆಲಸ ಸಮಸ್ಯೆ ಇದೆ ಮ್ಯಾಮ್?
ಸರ್ ರುದ್ರಭೂಮಿ ಸಮಸ್ಯೆ ಇದೆ ಸರ್. ಎಲ್ಲ ಅವ್ರವ್ರದ್ದು ಒಂದು ಸ್ವಲ್ಪ ಸ್ವಲ್ಪ ಸ್ವಂತ ಜಾಗ ಇರೋದ್ರಿಂದ ನಮಗೆ ಇಲ್ಲಿ ಊರಿಂದು ಸಭಾ ಸಂಸ್ಕಾರ ಮಾಡಲಿಕ್ಕೆ ಒಂಚೂರು ತೊಂದರೆ ಆಗುತ್ತೆ. ಹಾಗೆ ಅನುದಾನ ಕಮ್ಮಿ, ತುಂಬ ಅನುದಾನ ಅಂತೂ ಏನಿಲ್ಲ ಸರ್, ತುಂಬ ಸಮಸ್ಯೆ ಆಗಿಬಿಟ್ಟಿದೆ. ಹಂಗೆ ರುದ್ರಭೂಮಿದು ಸಮಸ್ಯೆ ಆಗಿದೆ, ಭಾರಿ ಇದಾಗಿದೆ. ಈಗ ಅನುದಾನ ಬರ್ತಾಯಿಲ್ಲ. ಅನುದಾನ ಸರ್ಕಾರದಿಂದ ಒಂಚೂರು ಜಾಸ್ತಿ ಬಿಡುಗಡೆ ಮಾಡಿದ್ರೆ ನಮಗೊಂದು ಒಳ್ಳೆಯ ಕೆಲಸ ಮಾಡೋಕೆ ಅನುಕೂಲ ಆಗುತ್ತೆ ಸರ್.
ಮೇಡಮ್, ಕೊನೆ ಪ್ರಶ್ನೆ, ಜನ ನಿಮಗೆ ಮತ ಹಾಕಿದ್ರಲ್ಲ, ಅವ್ರಿಗೆ ಏನು ಹೇಳಿಕ್ ಬಯಸ್ತೀರಾ?
ಜನ ಮತ ಹಾಕ್ತಿರಿಗೆ ತುಂಬ ತುಂಬ ಹೃದಯದ ಹೃತ್ಪೂರ್ವಕ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ, ಧನ್ಯವಾದ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ ಅವರಿಗೆ. ಅವರೇ ನನ್ನ ದೇವರು, ನನ್ನ ಜನ ಮತ ಹಾಕಿದರೆ ನನ್ನ ದೇವರು, ನನ್ನ ಕುಲದೇವರು, ಮನೆ ದೇವರು ಎಷ್ಟೋ ಅವರು ನನ್ನ ಊರಿನ ಗ್ರಾಮದವರ ಜನಗಳು ನನಗೆ ಹಾಗೇನೆ ಅವರಿಗೆ ತುಂಬ ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ.
ನಾವು ಅಷ್ಟೇ ಸರ್, ನಮಸ್ಕಾರ. ಎಲ್ಲರಿಗೂ ಒಳ್ಳೆಯದು, ಎಲ್ಲರಿಗೂ ಹೇಳ್ತೀವಿ. ನಮ್ಮ ಮೇಲೆ ವಿಶ್ವಾಸ ಇಟ್ಟಾರೆ, ಆ ವಿಶ್ವಾಸ ಮುಂದೂ ಕಂಟಿನ್ಯೂ ಮಾಡ್ಕೊ ಹೋಗಲಿ, ನಾವು ಮಾಡ್ತೀವಿ ಅಷ್ಟೇ ಹೇಳ್ಬೋದು.
ನಮ್ಮ ಜೊತೆ ಚರ್ಚಿಸಲು ನಿಮಗೂ ಕೂಡ ಧನ್ಯವಾದಗಳು.
ನಿಮಗೂ ಕೂಡ ಧನ್ಯವಾದಗಳು ಸರ್, ನಿಮ್ಮ ಚಾನೆಲ್ನವರಿಗೆ ಸರ್.
ನಿಮಗೂ ಟಿ ವಿಯವರಿಗೂ ಧನ್ಯವಾದಗಳು.
Thank you sir.